ಸೊ varicose vein ಸಮಸ್ಯೆ ಇದೆ ಅಂತ ಹೇಳಿ ಬೇರೆ ಕಡೆ ಅವರು ಟ್ರೀಟ್ಮೆಂಟ್ನ ತಗೊಳ್ತಾ ಇರ್ತಾರೆ. ಸೊ ಸಡನ್ ಆಗಿ ಹೋಮಿಯೋ ಕೇರ್ಗೆ ಸ್ವಿಚ್ ಆನ್ ಆಗಬಹುದಾ ಅಥವಾ ಏನಾದರೂ ಸಮಸ್ಯೆ ಎದುರಾಗಬಹುದಾ?
ಖಂಡಿತವಾಗ್ಲೂ ಸ್ವಿಚ್ ಆನ್ ಆಗಬಹುದು.
ಓಕೆ
because ನಾನು ಹೇಳ್ದಾಗೆ ಕನ್ವೆನ್ಷನಲಿ ಎಲ್ಲರೂ ಟ್ರೀಟ್ಮೆಂಟ್ ಅಂತ ವೆರಿಕೋಸ್ ವೇನ್ಸಿಗೆ ಹೋದಾಗ ಜನರಲಿ ಮ್ಯಾನೇಜ್ಮೆಂಟ್ ಏನು ಲಕ್ಷಣಗಳಿದೆ, ಈಗ ಡಿಸ್ಕಂಫರ್ಟ್ ಏನಾಗ್ತಿದೆ, ಪೇನ್ ಆಗ್ತಿದೆ, ಪೇನ್ ಮ್ಯಾನೇಜ್ಮೆಂಟ್ ಮಾಡುವಂಥದ್ದು, ಈ ಥರದ ಒಂದು ಸೂಪರ್ಫಿಷಿಯಲ್ ಮ್ಯಾನೇಜ್ಮೆಂಟಿಗೆ ಹೋಗ್ತಿರ್ತಾರೆ. ಸೊ ಹಾಗಾಗಿ ಆರಾಮಾಗಿ ಸ್ವಿಚ್ ಆನ್ ಆಗ್ಬೋದು. ನಾವು ಅದನ್ನು ಮೆಡಿಸಿನ್ ದ್ವಾರ ಮತ್ತೆ ಅವರದ್ದು ಏನೇ ಪ್ರೀವಿಯಸ್ ಮೆಡಿಸಿನಲ್ ಇಂಪ್ಯಾಕ್ಟ್ಸ್ ಇದ್ದರೂ ಅದನ್ನು ರೆಕ್ಟಿಫೈ ಮಾಡೋಕ್ಕೂ ಅವಕಾಶ ಇರುತ್ತೆ. ದೇಹದಲ್ಲಿ ಆ ಒಂದು ಮೆಡಿಸಿನಲ್ ರಿಸ್ಪಾನ್ಸ್ ಕ್ರಿಯೇಟ್ ಆಗೋಕ್ಕೂ ಅನುಕೂಲವಾಗಿರುವಂಥ ಔಷಧಿನೇ ಇರುತ್ತೆ. ಸೊ ಯಾವುದೇ ರೀತಿ ಸೈಡ್ ಇಫೆಕ್ಟ್ಸು ಆಗೋದಿಲ್ಲ, ಆರಾಮಾಗಿ ಸ್ವಿಚ್ ಆನ್ ಆಗ್ಬೋದು. ಎಷ್ಟೋ ಜನ ಒಂದೆರಡು ಮೂರು ಸತಿ ಆಪರೇಷನ್ ಆದಮೇಲೂ ಮತ್ತೆ ಬಂದಿರುವಂಥ ಪೇಷಂಟ್ಸು ಇರ್ತಾರೆ.
ಓಕೆ
ವರ್ಷಗಳಿಂದ ಅದ್ರ ಜೊತೆಗೆ ಡೀಲ್ ಮಾಡ್ತಿರ್ತಾರೆ. ಸುಮ್ಮನೆ ತಾವಾಗೆ ತುಂಬ ಜನರಲ್ಲಿ ಸೆಲ್ಫ್ ಮೆಡಿಕೇಷನ್, ಸೆಲ್ಫ್ ಮ್ಯಾನೇಜ್ಮೆಂಟ್ ಅನ್ನೋವಂಥ ಒಂದು ಈಗ ಯಾವುದೇ ಬೇ ಯಾರೇ ಮನುಷ್ಯರಾದರೂ ಕೂಡ ಆ ಥರದ್ದೊಂದು ಪ್ರಾಕ್ಟೀಸ್ ಮಾಡ್ತಿರ್ತಾರೆ.
ಹೌದು.
ಸೊ ಆದ ನಂತರ ಕೂಡ ಎಷ್ಟೋ ಜನ ಬರ್ತಾರೆ. ಸೊ ಸ್ವಿಚ್ ಆನ್ ಆಗೋದ್ರಲ್ಲಿ ಯಾವುದೇ ರೀತಿ ಸಮಸ್ಯೆ ಉಲ್ಬಣ ಆಗೋದಿಲ್ಲ, ಆರಾಮಾಗಿ ಟ್ರೀ ಟ್ರೀಟ್ಮೆಂಟ್ ಆಗಲಿಕ್ಕೂ ಅನುಕೂಲ ಇರುತ್ತೆ.
ಓಕೆ, ಆಪರೇಷನ್ ಆದವರು ಕೂಡ ಬರ್ತಾರೆ ಅಂತ ಹೇಳ್ತಾ ಇರ್ತೀರಾ, ಅವರಿಗೇನು ಸಮಸ್ಯೆ ಆಗೋದಿಲ್ಲ, ಅವರು ತಗೋಬಹುದಾ ಟ್ರೀಟ್ಮೆಂಟನ್ನು?
ಖಂಡಿತ ಖಂಡಿತ ಬರ್ತಾರೆ, ಖಂಡಿತ ಖಂಡಿತವಾಗ್ಲೂ. Because ಏನಾಗುತ್ತೆ, ರಿಕರೆನ್ಸಿ ಅನ್ನೋದಿರುತ್ತೆ certain period of time for year or two.
okay
ಈಗ ಬೇಸಿಕಲಿ ಯಾಕೆ ಬರ್ತಾ ಇದೆ ವೆರಿಕೋಸ್ ವೇನ್ ಅನ್ನೋದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಹೋಮಿಯೋಪತಿ ಔಷಧಿಗಳಲ್ಲಿ ಅವಕಾಶ ಇದೆ.
ಓಕೆ
ಬಟ್ then generally ಎಲ್ಲರೂ ಹೋಗೋದು ಬಂದು ಅದಕ್ಕನ್ನು ಸರಿ ಮಾಡಲಿಕ್ಕೆ. ಹಾಗಾಗಿ ರಿಕರೆನ್ಸಿ ಅನ್ನೋದು ಬೇರೆ ಕಡೆ ಔಷಧಿಯಲ್ಲಿ ಎಲ್ಲ ಸರಿ ಹೋದಾಗಲೂ ಮತ್ತೆ ವಾಪಸ್ ಅವರಿಗೆ ಆ ಲಕ್ಷಣಗಳು ಬರ್ತಾ ಇದೆ, ಸಮಸ್ಯೆ ಕಂಡು ಬರ್ತಾ ಇದೆ, ಟಾರ್ಚುಸಿಟಿ ಕಂಡು ಬರ್ತಾ ಇದೆ ಅಂದಾಗ ಡೆಫಿನೆಟ್ಲಿ ನಮ್ಮ ಹತ್ರ ಅಪ್ರೋಚ್ ಮಾಡೇ ಮಾಡ್ತಾರೆ. ಅಂಥ ಸಂದರ್ಭದಲ್ಲೂ ಕೂಡ ಔಷಧಿ ಕೊಡ್ಬೋದು, ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಆಗೋದಿಲ್ಲ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.